ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೊಹ್ಲಿ ಆರ್ಸಿಬಿಯನ್ನು ಮುನ್ನಡೆಸುವುದನ್ನು ನೋಡಲು RCB ಅಭಿಮಾನಿಗಳು ಸಿದ್ಧರಿದ್ದೀರಾ? ಎಬಿ ಡಿವಿಲಿಯರ್ಸ್ ಒಂದು ಸಂಭವನೀಯ ಫಲಿತಾಂಶದ ಬಗ್ಗೆ ಸುಳಿವು ನೀಡಿದರು. ಎಲ್ಲರಿಗೂ ನಮಸ್ಕಾರ ಮತ್ತು ಇನ್ನೊಂದು DC News ಕನ್ನಡ ಪ್ರಸಾರಕ್ಕೆ ಟ್ಯೂನ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ನಾನು ದೀಪಿಕಾ. ನಾವು ಇಂದು ಕೇಂದ್ರೀಕರಿಸುವ ಒಂದು ಕಥಾ ಹಂತದ I P L ಎರಡ್ ಸಾವಿರದ ಇಪ್ಪತ್ತೈದರ ಆರ್ಸಿಬಿ ನಾಯಕನ ಭವಿಷ್ಯದ ಬಗ್ಗೆ. ಇದೀಗ ಆರ್ಸಿಬಿ ಲೆಜೆಂಡರಿ ಆಟಗಾರ ಎಬಿ ಡಿವಿಲಿಯರ್ಸ್ ಇತ್ತೀಚೆಗೆ ಕೆಲವು ಕಮೆಂಟ್ಗಳನ್ನು ಮಾಡಿದ್ದಾರೆ. ಅದು ತಂಡದ ನಾಯಕತ್ವವಾಗಿ ಎಲ್ಲವನ್ನೂ ಬದಲಾಯಿಸಬಹುದು. ನಾವು ಅದರೊಳಗೆ ಹೋಗೋಣ. ಎಬಿ ಡೆಲಿವಿ ಡಿವಿಲಿಯರ್ಸ್ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರ ನಾಯಕತ್ವದ ಬಗ್ಗೆ ಪ್ರಮುಖ ಸುಳಿವು ನೀಡಿದರು. ನೀಲಿ ಬಣ್ಣದಿಂದ ಬೋಲ್ಡ್ ಆಗಿ ಆರ್ಸಿಬಿಯು ಅತ್ಯಂತ ಪ್ರೀತಿಯ ಆಟಗಾರರಲ್ಲಿ ಒಬ್ಬರಾಗಿ ನೆನಪಿನಲ್ಲಿಟ್ಟುಕೊಳ್ಳುವ ಎಬಿ ಡಿವಿಲಿಯರ್ಸ್ ಪ್ರಶ್ನಾರ್ಹ ತಂಡದ ನಾಯಕತ್ವದ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ದಾರೆ ಮತ್ತು ಅಂಶಕ್ಕಾಗಿ ಬಜ್ ಅನ್ನು ಸೃಷ್ಟಿಸಿದ್ದಾರೆ. ತೀರಾ ಇತ್ತೀಚೆಗೆ ಅಭಿಮಾನಿಗಳೊಂದಿಗೆ ಸಂವಾದದಲ್ಲಿ ದಕ್ಷಿಣ ಆಫ್ರಿಕಾದ ಕ್ರಿಕೆಟಿಗರು ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರ ಋತುವಿನಲ್ಲಿ ಕೊಹ್ಲಿ ಮತ್ತೊಮ್ಮೆ ಆರ್ಸಿಬಿಯನ್ನು ಮುನ್ನಡೆಸುವ ಸಾಧ್ಯತೆಗಳಿವೆ ಎಂದು ಸುಳಿವು ನೀಡಿದರು. ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೊಂದರ ಸೀಸನ್ನಲ್ಲಿ ಕೊಹ್ಲಿ ತಂಡದ ನಾಯಕತ್ವದ ಕೆಳಗಿಳಿದ ನಂತರ ಇದು ಬೆಂಬಲಿಗರು ಮತ್ತು ವಿಶ್ಲೇಷಕರು ಕೆರಳಿಸಿದ್ದಾರೆ. ಇದು ಎರಡ್ ಸಾವಿರದ ಇಪ್ಪತ್ತೆರಡರ ಸೀಸನ್ಗೆ ಆಸ್ಟ್ರೇಲಿಯಾದ ಗ್ಲೆನ್ ಮ್ಯಾಕ್ಸ್ವೆಲ್ ನಾಯಕತ್ವದ ವಹಿಸಿಕೊಂಡರು. ಇದು ಆರ್ಸಿಬಿಗೆ ತೀವ್ರವಾದ ಬದಲಾವಣೆಯಾಗಿದ್ದು, ಕೊಹ್ಲಿ ನಾಯಕರಾದ್ದರಿಂದ ಕೆಲವು ಸಂದರ್ಭಗಳಲ್ಲಿ ಆಚರಿಸಲು ಬಹಳಷ್ಟು ಮತ್ತು ಇತರರಲ್ಲಿ ತಂಡವು ಇನ್ನೂ ತಪ್ಪಿಸಿಕೊಳ್ಳಲಾಗದ ಐಪಿಎಲ್ ಪ್ರಶಸ್ತಿಗಾಗಿ ಹುಡುಕುತ್ತಿರುವಾಗ ಬಹಳಷ್ಟು ನಿರಾಶೆಗಳು ಹೊಂದಿದ್ದರು. ಐಪಿಎಲ್ನಲ್ಲಿ ಕೊಹ್ಲಿ ನಾಯಕತ್ವದ ಜರ್ನಿ. ಐಪಿಎಲ್ನಲ್ಲಿ ವಿರಾಟ್ ಕೊಹ್ಲಿ ಅವರ ಆಡಳಿತಕ್ಕೆ ವೃತ್ತಿಜೀವನವನ್ನು ರೋಲರ್ ಕೋಸ್ಟರ್ ಆಗ ಅದರ ಏರಿಳಿತಗಳನ್ನು ಹೊಂದಿತು. ಅವರು ಎರಡ್ ಸಾವಿರದ ಹದಿಮೂರರಲ್ಲಿ ಆರ್ಸಿಬಿ ನಾಯಕರಾದರು ಮತ್ತು ಸತತ ಋತುಗಳಲ್ಲಿ ಫ್ರಾಂಚೈಸಿಗೆ ನಾಯಕರಾಗಿದ್ದರು. ಅವರು ಎರಡ್ ಸಾವಿರದ ಹದಿನಾರರಲ್ಲಿ ಆರ್ಸಿಬಿಗೆ ಐಪಿಎಲ್ ಫೈನಲ್ ತಲುಪುವ ಸಹಾಯ ಮಾಡಿದರು, ಆದರೆ ಅವರ ನಿರ್ವಹಣೆಯ ತಂಡವು ಚಾಂಪಿಯನ್ಶಿಪ್ ಗೆಲ್ಲಲು ವಿಫಲವಾಯಿತು. ಬ್ಯಾಟ್ನಿಂದ ವೈಯಕ್ತಿಕ ಗೌರವಗಳನ್ನು ಗೆದ್ದು ಕಟುವಾದ ಟೀಕೆಗಳನ್ನು ಪಡೆಯುವ ಮೂಲಕ ಕೊಹ್ಲಿಯ ಪ್ರಯತ್ನಗಳ ಹೊರತಾಗಿಯೂ ಆರ್ಸಿಬಿ ಚಾಂಪಿಯನ್ಶಿಪ್ ಗೆಲ್ಲುವ ಸಾಮರ್ಥ್ಯವನ್ನು ಕಡಿಮೆ ಮಾಡಿದೆ. ಅದೇನೇ ಇದ್ದರೂ ಫ್ರಾಂಚೈಸಿಗೆ ಅವರ ಉತ್ಸಾಹ, ಪ್ರಯತ್ನ ಮತ್ತು ಬದ್ಧತೆಯು ಐಪಿಎಲ್ನಲ್ಲಿ ನಾಯಕನಾಗಿ ಹೆಚ್ಚಿನ ಜನಪ್ರಿಯತೆಯನ್ನು ಗಳಿಸಿತು. ಕೊಹ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರ ಆರ್ಸಿಬಿಗೆ ನಾಯಕನ ಸ್ಥಾನವನ್ನು ಬಿಟ್ಟುಕೊಟ್ಟರು ಮತ್ತು ಎಲ್ಲಾ ಸ್ವರೂಪಗಳಲ್ಲಿ ಭಾರತೀಯ ರಾಷ್ಟ್ರೀಯ ತಂಡದ ನಾಯಕತ್ವವನ್ನು ತ್ಯಜಿಸಿದರು. ತರುವಾಯ ಮಾಜಿ ಆಟಗಾರ ಫಾಫ್ ಡುಪ್ಲೆಸಿ ಮತ್ತು ಗ್ಲೆನ್ ಮ್ಯಾಕ್ಸ್ವೆಲ್ ನಾಯಕತ್ವದಲ್ಲಿ ಆರ್ಸಿಬಿ ನಾಯಕತ್ವದಲ್ಲಿ ಕೆಲವು ಬದಲಾವಣೆಗಳು ಕಂಡುಬಂದಿವೆ. ಆದಾಗ್ಯೂ ಒಂದು ಪ್ರಶ್ನೆ ಉಳಿದಿದೆ: ಕೊಹ್ಲಿ ತಂಡವನ್ನು ಮುನ್ನಡೆಸಲು ಸಾಧ್ಯವಾಗಬಹುದೇ? ಮುಂದಿನ ಋತುಗಳು? ಕೊಹ್ಲಿಯ ನಾಯಕತ್ವದ ಮೇಲೆ ಎಬಿ ಡೆಲಿವರ್ ಡಿವಿಲಿಯರ್ಸ್ ಆರ್ಸಿಬಿ ಮೇಲೆ ಬೀರಿದ ಪರಿಣಾಮ. ಆರ್ಸಿಬಿಯ ಬ್ಯಾಟಿಂಗ್ನ ಅವಿಭಾಜ್ಯ ಅಂಗವಾಗಿರುವ ಮತ್ತು ಫ್ರಾಂಚೈಸಿನಲ್ಲಿ ವರ್ಷಗಳಿಂದ ಜನಪ್ರಿಯ ವ್ಯಕ್ತಿಯಾಗಿರುವ ಎಬಿ ಡಿವಿಲಿಯರ್ಸ್ ವಿರಾಟ್ ಕೊಹ್ಲಿಯೊಂದಿಗೆ ವಿಶೇಷ ಬಾಂಧವ್ಯವನ್ನು ಹೊಂದಿದ್ದರು. ಅವರು ಪಿಚ್ನಿಂದ ಆಳವಾದ ಸಂಬಂಧವನ್ನು ಹಂಚಿಕೊಳ್ಳಲು ಸಾಧ್ಯವಾಯಿತು ಮಾತ್ರವಲ್ಲ, ಅವರು ಅದರ ಮೇಲೆ ಅತ್ಯುತ್ತಮ ಪಾಲುದಾರಿಕೆಗಳನ್ನು ಒಂದನ್ನು ರೂಪಿಸಿದ್ದರು. ಅವರ ಆನ್-ಫೀಲ್ಡ್ ಸಂಯೋಜನೆಗಳನ್ನು ಐಪಿಎಲ್ನಲ್ಲಿ ಇದುವರೆಗೆ ಅತ್ಯುತ್ತಮವೆಂದು ಪರಿಗಣಿಸಲಾಗಿದೆ. ಆರ್ಸಿಬಿ ನಾಯಕತ್ವದ ಆಯ್ಕೆಗಳಿಗೆ ಸಂಬಂಧಿಸಿದಂತೆ ಡಿವಿಲಿಯರ್ಸ್ನ ಇಂತಹ ಹೇಳಿಕೆಯನ್ನು ಕೊಹ್ಲಿಯನ್ನು ಬಹುಶಃ ನಾಯಕನಾಗಿ ಮರುಸ್ಥಾಪಿಸಬಹುದೆಂಬ ಭರವಸೆಯ ಒಂದು ನೋಟವನ್ನು ಸೂಚಿಸುತ್ತದೆ. ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ತೈದರ ಋತುವು ಅವರಿಗೆ ಮೇಕ್ ಅಥವಾ ಬ್ರೇಕ್ ಎಂದು ತೋರುತ್ತದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇದನ್ನು ವೃತ್ತಿಜೀವನದ ಎಂದು ಕರೆದ ಡಿವಿಲಿಯರ್ಸ್ ನಂತರ ಯಾವುದೇ ರೀತಿಯ ಕ್ರಿಕೆಟ್ ಅನ್ನು ಈಗಾಗಲೇ ಆಡಲಿಲ್ಲ. ಅವರ ನಾಯಕತ್ವದ ಸಾಮರ್ಥ್ಯಕ್ಕೆ ಸಂಬಂಧಿಸಿದಂತೆ ಕೊಹ್ಲಿಯ ಬೆಂಬಲಿಗರಿಂದ ಇತ್ತೀಚೆಗೆ ಮಾತನಾಡುವ ಕೊಹ್ಲಿ ದೈಹಿಕ ಮತ್ತು ಮಾನಸಿಕ ಸದೃಢರಾಗಿದ್ದಾರೆ ಮತ್ತು ಮತ್ತೊಮ್ಮೆ ನಾಯಕತ್ವ ವಹಿಸಲು ಸ್ವತಂತ್ರರಾಗಿದ್ದಾರೆ. ಅವರ ಅನುಭವ ಮತ್ತು ಅಭಿಮಾನಿ ಬಳಗವು ವಾದ್ಯಯೋಗ್ಯವಾಗಿ ಅಪ್ರತಿಮವಾದ ಎಂಬುದನ್ನು ಆರ್ಸಿಬಿ ಗಣನೆಗೆ ತೆಗೆದುಕೊಂಡು ಇದು ಸೂಕ್ತ ಕ್ರಮವಾಗಿದೆ ಎಂದು ಸುಳಿವು ನೀಡಿದ್ದರು. ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೊಹ್ಲಿ ಯಾವ ಪಾತ್ರವನ್ನು ನಿರ್ವಹಿಸಲಿದ್ದಾರೆ? ಎಬಿ ಡಿವಿಲಿಯರ್ಸ್ ಕೆಲವು ಚರ್ಚೆಗಳನ್ನು ಹುಟ್ಟುಹಾಕಿದರು. ಭವಿಷ್ಯದಲ್ಲಿ ಆರ್ಸಿಬಿಯನ್ನು ಯಾರು ಮುನ್ನಡೆಸುತ್ತಾರೆ ಎಂಬುದರ ಕುರಿತು ಯಾವುದೇ ಸ್ಪಷ್ಟತೆ ಇಲ್ಲ. ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದರ ಸೀಸನ್ ಹರಾಜಿನಲ್ಲಿರುವಾಗ ಅವರು ಮತ್ತೊಮ್ಮೆ ನಾಯಕನ ಪಾತ್ರವನ್ನು ವಹಿಸುವಾಗ ಎಂಬ ಸಲಹೆಗಳನ್ನು ಅದು ಸಂಪೂರ್ಣವಾಗಿ ಅಸಾಧ್ಯವಿಲ್ಲ. ನಿಸ್ಸಂದೇಹವಾಗಿ ಅವರು ನಾಯಕತ್ವದ ಮರಳಾಗಿ ತಂಡಕ್ಕೆ ಅಗತ್ಯವಾದ ಸ್ಥಿರತೆ ಮತ್ತು ನಾಯಕತ್ವವಾಗಿ ಹೊರತುಪಡಿಸುವ ಆಂತರಿಕ ಅಂಶಗಳನ್ನು ಹೊರತಾಗಿ, ಕೊಹ್ಲಿ ಅವರು ಫಾಫ್ ಡು ಪ್ಲೆಸ್ಸಿ ಮತ್ತು ಗ್ಲೆನ್ ಮ್ಯಾಕ್ಸ್ವೆಲ್ ರಂತಹ ಆಟಗಾರರನ್ನು ಒಳಗೊಂಡಂತೆ ಬಲವಾದ ಬಾಹ್ಯ ಬೆಂಬಲವನ್ನು ಹೊಂದಿದ್ದರು. ಇದು ಭವಿಷ್ಯದಲ್ಲಿ ತಂಡವನ್ನು ಸರಿಯಾದ ದಿಕ್ಕಿನಲ್ಲಿ ಸಾಗಿಸಲು ಸಹಾಯ ಮಾಡುತ್ತದೆ. ಅದೇ ಸಮಯದಲ್ಲಿ ಆರ್ಸಿಬಿಯ ನಿರ್ವಹಣೆ ಮತ್ತು ಕೋಚಿಂಗ್ ಸಿಬ್ಬಂದಿಗೆ ಕೊಹ್ಲಿಯನ್ನು ನಾಯಕನಾಗಿ ಹೊಂದಿರುವ ಪರಿಣಾಮ ಮತ್ತು ಹೊಸ ನಾಯಕರನ್ನು ಸಮರ್ಥವಾಗಿ ಅಭಿವೃದ್ಧಿಪಡಿಸುವ ನಿರೀಕ್ಷೆಗಳು ಮೌಲ್ಯಮಾಪನ ಮಾಡುವುದು ಅತ್ಯಗತ್ಯ. ಐಪಿಎಲ್ ತಂಡಗಳು ಯಾವಾಗಲೂ ಚಲಿಸುತ್ತದೆ ಮತ್ತು ಆದ್ದರಿಂದ ನಾಯಕತ್ವವಾಗಿ ಯಶಸ್ಸನ್ನು ಸಾಧಿಸಲು ದೀರ್ಘಾವಧಿಯ ಕಾರ್ಯತಂತ್ರದ ರಚನೆಯ ಒಂದು ಭಾಗವಾಗಿದೆ. ಆರ್ಸಿಬಿ ಬೆಂಬಲಿಗರು ಮತ್ತು ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದರ ಪರಿಣಾಮಗಳು. ಈ ಅವಧಿಯು ಚಿಕಾಗೋ ಅಭಿಮಾನಿಗಳಿಗೆ ನಿಜವಾಗಿಯೂ ಆಕರ್ಷಕವಾಗಿದೆ. ಕೊಹ್ಲಿ ಜೊತೆಗೆ ದಪ್ಪ ಮತ್ತು ತೆಳ್ಳಗಿನ ಮೂಲಕ ಅನೇಕರು ತಂಡವನ್ನು ಬೆಂಬಲಿಸಿದ್ದಾರೆ ಮತ್ತು ಅವರು ನಾಯಕತ್ವದ ಸ್ಥಾನಕ್ಕೆ ಮರಳುವುದನ್ನು ನೋಡುವುದು ಚಿಕಾಗೋ ತನ್ನ ಮೊದಲ ಐಪಿಎಲ್ ಪ್ರಶಸ್ತಿಯನ್ನು ಗುರಿಯಾಗಿಸಿಕೊಂಡಂತೆ ಭರವಸೆಯನ್ನು ಪುನರ್ಗ ಪುನರುಚ್ಚರಿಸಿಕೊಳ್ಳುವುದು. ಹಾಗಾಗಿ ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದರ ಹತ್ತಿರ ಬರುತ್ತಿದ್ದಂತೆ ಒಂದು ನಿಶ್ಚಿತವಾದ ಆರ್ಸಿಬಿ ಮತ್ತೊಮ್ಮೆ ಗಮನ ಸೆಳೆಯಲಿದೆ. ಅಭಿಮಾನಿಗಳ ದೃಷ್ಟಿಕೋನದಿಂದ ಆರ್ಸಿಬಿಗೆ ಉಳಿದಿರುವ ಏಕೈಕ ಕೆಲಸವೆಂದರೆ ಟ್ರೋಫಿ ಬಾರ್ ಅನ್ನು ಎತ್ತುವುದು. ಒಂದೊಂದೇ ಮತ್ತೊಂದು ನಾಯಕತ್ವದ ಬದಲಾವಣೆಯನ್ನು ಬಹುದು ಅಥವಾ ಕೊಹ್ಲಿಗೆ ವಿಶ್ವಾಸವನ್ನು ಒದಗಿಸಲಾಗುವುದು ಮತ್ತು ಆರ್ಸಿಬಿಯನ್ನು ಅವರ ಮೊದಲ ಚಾಂಪಿಯನ್ಶಿಪ್ಗೆ ಕರೆದೊಯ್ಯುತ್ತದೆ. ಎಲ್ಲಾ ಅನಿಶ್ಚಿತತೆಗಳೊಂದಿಗೆ ಹೊಸ ಋತುವಿನ ಸುತ್ತಲಿನ ನಿರೀಕ್ಷೆಯು ಖಂಡಿತವಾಗಿಯೂ ಬೆಳೆಯುತ್ತದೆ. ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದರ ನಾಯಕತ್ವದ ಊಹಾಪೋಹದ ಈ ಜೋಲಿಫ್ ಭರವಸೆ ಈಗ ನಿಜವಾಗಿದೆ. ಎಬಿ ಡಿವಿಲಿಯರ್ಸ್ ಕೊಹ್ಲಿಯ ಚುಕ್ಕಾಣಿ ಹಿಡಿಯುವ ಸಾಧ್ಯತೆಯ ಬಗ್ಗೆ ಸುಳಿವು ಬಿಟ್ಟುಕೊಡುವುದರೊಂದಿಗೆ ಮುಂಬರುವ ಋತುಗಳು ಉತ್ಸಾಹದಿಂದ ತುಂಬಿರುತ್ತದೆ ಎಂದು ಭರವಸೆ ನೀಡಿದೆ. ಈ ಪ್ರಚೋದನೆಯ ಮೇಲೆ ನಾವು ಮುಂದಿನ ಕ್ರಮವನ್ನು ತೆಗೆದುಕೊಳ್ಳುತ್ತೇವೆ ಮತ್ತು ನಿಮ್ಮನ್ನು ಮತ್ತಷ್ಟು ನವೀಕರಿಸುತ್ತೇವೆ. Stand by on D C News Kannada. ಈ ಸಮಯಕ್ಕೆ ನಾನು ದೀಪಿಕಾ ಸಹಿ ಹಾಕುತ್ತಿದ್ದೇನೆ. ನಿಮ್ಮ ಸಂಜೆಯನ್ನು.